ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ-1 ಅಧ್ಯಾಯ 4 ವೇದಕಾಲದ ಸಂಸ್ಕೃತಿ ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪ್ರಶ್ನೆ 1, ವೇದ ಎಂದರೆ? ವೇದ ಎಂದರೆ ಜ್ಞಾನ ಎಂದರ್ಥ. ಎರಡನೇ ಪ್ರಶ್ನೆ, ವೇದಗಳು ಡ್ಯಾಶ್ ಭಾಷೆಯಲ್ಲಿವೆ. ವೇದಗಳು ಸಂಸ್ಕೃತ ಭಾಷೆಯಲ್ಲಿವೆ. ಪ್ರಶ್ನೆ 3, ಆರ್ಯರ ಬಣದ ಮುಖ್ಯಸ್ಥರನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಆರ್ಯರ ಬಣದ ಮುಖ್ಯಸ್ಥರನ್ನು ರಾಜನ್ ಅಂತ ಹೇಳಿ ಕರೀತಿದ್ದರು. ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. 1, 4 ವೇದಗಳು ಯಾವುವು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಇವು 4 ವೇದಗಳು. ಪ್ರಶ್ನೆ 2, 4 ವರ್ಣಗಳನ್ನು ಹೆಸರಿಸಿ. 4 ವರ್ಣಗಳು ಯಾವಂತ ನೋಡಿದ್ರೆ ಮೊದಲನೇದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವು ವೇದಕಾಲದ 4 ವರ್ಣಗಳು. ಪ್ರಶ್ನೆ 3, ವೇದಕಾಲದ ಇಬ್ಬರು ಶ್ರೇಷ್ಠ ಮಹಿಳಾ ವಿದ್ಮಣಿಗಳು ಯಾರು? ಘೋಷ, ಅಪಾಲ, ವಿಶ್ವವರ, ಲೋಪಮುದ್ರ ಇವರು ಪ್ರಮುಖ ಶ್ರೇಷ್ಠ ಮಹಿಳಾ ವಿದ್ಮಣಿಗಳು ವೇದಕಾಲದಲ್ಲಿದ್ದರು. ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವುವು? ಇವುಗಳನ್ನು ರಚಿಸಿದವರು ಯಾರು? ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವಂತ ನೋಡಿದಾಗ ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ. ರಾಮಾಯಣವನ್ನು ಬರೆದವರು ಮಹರ್ಷಿ ವಾಲ್ಮೀಕಿ, ಅದೇ ರೀತಿ ಮಹಾಭಾರತವನ್ನು ಬರೆದವರು ವ್ಯಾಸ ಮಹರ್ಷಿಗಳು. ಹೀಗಾಗಿ ಭಾರತದ ಪ್ರಾಚೀನ ಮಹಾಕಾವ್ಯಗಳು ಎರಡು, ಅವು ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ. ರಾಮಾಯಣವನ್ನು ಬರೆದವರು ವಾಲ್ಮೀಕಿ, ಮಹಾಭಾರತವನ್ನು ಬರೆದವರು ವ್ಯಾಸ. ಪ್ರಶ್ನೆ 3, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಪೂರ್ವ ವೇದಕಾಲದ ಸಮಾಜಕ್ಕೂ ಉತ್ತರ ವೇದಕಾಲದ ಸಮಾಜಕ್ಕೂ ಇರುವ ವ್ಯತ್ಯಾಸಗಳೇನು? ಒಂದೊಂದಾಗಿ ನೋಡಲಿಕ್ಕಾಗಿ ಮೊದಲನೇದ ಪೂರ್ವ ವೇದ ಕಾಲದಲ್ಲಿ ಈ ಕಾಲದಲ್ಲಿ ಮುಖ್ಯಸ್ಥನಾದ ರಾಜನ್ ಸರ್ವಾಧಿಕಾರಿಯಾಗಿರಲಿಲ್ಲ. ಆದರೆ ಉತ್ತರ ವೇದ ಕಾಲದಲ್ಲಿ ಎಲ್ಲವೂ ಈ ಕಾಲದಲ್ಲಿ ರಾಜನು ಬಲಿಷ್ಠನಾಗಿದ್ದನು, ಅಂದ್ರೆ ಎಲ್ಲವೂ ರಾಜನ ಆಡಳಿತದಲ್ಲಿ ಇತ್ತು. ಪೂರ್ವ ವೇದ ಕಾಲದಲ್ಲಿ ಎರಡನೇದು ನೋಡ್ಬೇಕಾದ್ರೆ ರಾಜತ್ವವು ವಂಶ ಪಾರಂಪರ್ಯವೂ ಆಗಿರಲಿಲ್ಲ. ಅಂದರೆ ವಂಶ ಪಾರಂಪರ್ಯವಾಗಿ ಪೂರ್ವ ವೇದ ಕಾಲದಲ್ಲಿ ರಾಜತ್ವ ಇರಲಿಲ್ಲ.
ಅದೇ ರೀತಿ ಉತ್ತರ ವೇದ ಕಾಲದಲ್ಲಿ ರಾಜತ್ವ ಅನ್ನೋದು ವಂಶ ಪಾರಂಪರ್ಯ ಆಯಿತು. ವಂಶ ಪಾರಂಪರ್ಯ ಅಂದ್ರೆ ರಾಜನ ನಂತರ ಅವನ ಮಗ, ಅವನ ನಂತರ ಅವನ ಮಗ. ಅದೇ ರೀತಿ ಏನಾಯಿತು? ವಂಶ ಪಾರಂಪರ್ಯವಾಯಿತು. ಎಲ್ಲಿ? ಉತ್ತರ ವೇದ ಕಾಲದಲ್ಲಿ. ಪೂರ್ವ ವೇದ ಕಾಲದಲ್ಲಿ ಮಹಿಳೆಯರಿಗೆ ಸಮಾಜದಲ್ಲಿ ಸೂಕ್ತವಾದ ಸ್ಥಾನಮಾನಗಳಿದ್ದವು. ಎಲ್ಲಿ? ಪೂರ್ವ ವೇದ ಕಾಲದಾಗ ಮಹಿಳೆಯರಿಗೆ ಒಂದು ಸಮಾಜದಲ್ಲಿ ಸೂಕ್ತವಾದ ಸ್ಥಾನಮಾನಗಳಿದ್ದವು. ಅದೇ ರೀತಿ ಉತ್ತರ ವೇದ ಕಾಲದಲ್ಲಿ ಏನದು, ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರಿ ಕುಸಿತ ಉಂಟಾಯಿತು. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೊಳ್ಳಬಹುದು. Thank you for watching this video.